Hello friends, welcome to my channel Heavan of spices, ಮಸಾಲೆಗಳ ಸ್ವರ್ಗ. ಇವತ್ತಿನ ದಿನ ರವೆನ ಉಪಯೋಗಿಸಿ ಹೆಲ್ದಿಯಾಗಿರೋಂತಹ ಎಗ್ಲೆಸ್ ಕೇಕ್ನ ಮಾಡೋಣ. ಇದು ಮಾಡೋದು ತುಂಬ ಸುಲಭ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ, ರೆಸಿಪಿ ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಬನ್ನಿ ಶುರು ಮಾಡೋಣ. ಇಲ್ಲಿ ನಾನು 1 ಕಪ್ನಷ್ಟು ಸಣ್ಣ ರವೆ ತೊಗೊಂಡಿದ್ದೀನಿ. ಅದಕ್ಕೆ ಅಷ್ಟೇ ಪ್ರಮಾಣದಲ್ಲಿ ಹಾಲು ತೊಗೊಂಡಿದ್ದೀನಿ. ನೀವು ಯಾವ ಕಪ್ಪಿಂದ ತೊಗೊಂಡಿರ್ತೀರೋ ಅದೇ ಕಪ್ಪಿಂದ ಮೆಜರ್ಮೆಂಟ್ ಏನು ಹೇಳ್ತೀನೋ ಅಷ್ಟೂ ಅದೇ ಕಪ್ಪಿಂದ ಮೆಜರ್ಮೆಂಟ್ ತೊಗೊಳ್ಬೇಕು ನೀವು. ರವೆಗೆ ಹಾಲನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು 5ರಿಂದ 6 ನಿಮಿಷ, ಒಂದು 10 ಮಿನಿಟ್ಸ್ ಬಿಟ್ಟರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಕನಿಷ್ಠ ಪಕ್ಷ 5 ನಿಮಿಷನಾದರೂ ನೀವು ಇದನ್ನು ನೆನೆಸೋದಕ್ಕೆ ಬಿಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕಡೆ ಸೈಡಿಗೆ ಇಟ್ಕೊಳ್ಳೋಣ. ಬನ್ನಿ ಮಿಕ್ಕಿರೋ ಪದಾರ್ಥಗಳೇನೇನು ನೋಡೋಣ. 1 ಕಪ್ನಷ್ಟು ಮಿಲ್ಕ್ ಪೌಡರು, ಅರ್ಧ ಕಪ್ನಷ್ಟು ಕಸ್ಟರ್ಡ್ ಪೌಡರು, ಒಂದು 3ರಿಂದ 4 ಚಮಚದಷ್ಟು tutti ಫ್ರೂಟಿ, 1 ಕಪ್ನಷ್ಟು ಮೊಸರು. ಮೊಸರಿಲ್ಲ ಅಂದರೆ ನೀವು ಮಜ್ಜಿಗೆ ಕೂಡ ಉಪಯೋಗಿಸ್ಬೋದು. 1 ಕಪ್ನಷ್ಟು ಶುಗರ್ ಬೇಕು, 1 ಚಮಚದಷ್ಟು ಬೇಕಿಂಗ್ ಪೌಡ್ರ್, ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ ಬೇಕು. ಹಾಗೆ 1 ಚಮಚದಷ್ಟು ವೆನಿಲ್ಲಾ ಎಸೆನ್ಸ್ ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸ ಬೇಕು ಇದಕ್ಕೆ. ಇಷ್ಟು ನಮಗೆ ಬೇಕಾಗಿರೋಂಥ ಪದಾರ್ಥಗಳು. ನೋಡಿ, ಸಕ್ಕರೆನ ಪೌಡ್ರ್ ಮಾಡ್ಕೊಂಡಿದ್ದೀನಿ ಫಸ್ಟು ಮಿಕ್ಸರಿಗೆ ಹಾಕ್ಕೊಂಡು. ಅದೇ ಮಿಕ್ಸರಿಗೀಗ ಎಲ್ಲ ಏನು ತೊಗೊಂಡಿದ್ದೀವೋ ಪದಾರ್ಥಗಳನ್ನ ಅದನ್ನೆಲ್ಲ ಇದಕ್ಕೆ ಹಾಕ್ಕೋಬೇಕು. ಮೊದಲನೇದಾಗಿ ನೆನೆಸಿಟ್ಟಿರೋಂಥ ರವೆನ ಹಾಕ್ಕೊಳ್ಳೋಣ. ನಿಜವಾಗ್ಲೂ ಈ ಕೇಕ್ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ಇನ್ನೊಂದೇನು ಅಂದರೆ ಇದು ಎಗ್ಲೆಸ್ ಕೇಕು, ಆದ್ರೂ ನಿಮಗೆ ಬೇಕ್ರಿಯಲ್ಲಿ ಸಿಗೋ ಟೇಸ್ಟೇ ಬರುತ್ತೆ. ನೋಡಿ, ಕಸ್ಟರ್ಡ್ ಪೌಡ್ರ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಮಿಲ್ಕ್ ಪೌಡ್ರು, ನಾನಿಲ್ಲಿ ಮಿಕ್ಸರ್ನೇ ಏನಕ್ಕೆ ಬಳಸ್ತಾ ಇದ್ದೀನಿ ಅಂದರೆ ಕೆಲವೊಬ್ಬರ ಹತ್ರ ಬೀಟರ್ ಇರಲ್ಲ, ಆದ್ದರಿಂದ ನಾನು ಮಿಕ್ಸರ್ ಬಳಸ್ತಾ ಇದ್ದೀನಿ. ಮಿಕ್ಸರ್ ಇಲ್ಲಾಂದರೆ ನೀವು ಬೀಟರ್ಗೆ ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಮೊಸರು ಹಾಗೆ ಒಂದು 3/4 ಕಪ್ನಷ್ಟು ಆಯಿಲ್ ಉಪಯೋಗಿಸ್ತಾ ಇದ್ದೀನಿ, ಕುಕ್ಕಿಂಗ್ ಆಯಿಲು. ನೀವು ಯಾವ ಆಯಿಲ್ ಉಪಯೋಗಿಸ್ತೀರೋ ಆ ಆಯಿಲ್ನ ಉಪಯೋಗಿಸಿ, ಬಟ್ ಈ ಸಾಸಿವೆ ಎಣ್ಣೆ ಥರದ್ದು ಉಪಯೋಗಿಸ್ಬೇಡಿ, ಫ್ಲೇವರ್ ಇಲ್ಲದೆ ಅಂಥ ಎಣ್ಣೆನ ಉಪಯೋಗಿಸಿ. ನೋಡಿ, ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಾಯ್ತು. ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಬನ್ನಿ, ಈ ಬ್ಯಾಟರ್ನ ಒಂದು ಪಾತ್ರೆಗೆ ತೆಕ್ಕೊಳ್ಳೋಣ. ಹಾಗೆ ಇಲ್ಲಿ ಮೈಕ್ರೋವೇವ್ನ ಕನ್ವೆನ್ಷನಲ್ ಮೋಡಲ್ಲಿ ನಾನು 10 ಮಿನಿಟ್ಸು ಫ್ರೀ ಹೀಟಿಗೆ ಇಟ್ಟಿದ್ದೀನಿ, 170 ಡಿಗ್ರಿಲಿ. ನೋಡಿ, ತುಂಬ ತಿಕ್ಕಾಗಿ ಅನ್ನಿಸ್ತಾ ಇದೆ. ಅದರಿಂದ ಸ್ವಲ್ಪ ಇದಕ್ಕೆ ಹಾಲನ್ನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ಕರೆಕ್ಟಾಗಿತ್ತು ಅಂದರೆ ಸೇರಿಸೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಏನಾದ್ರು ಗಟ್ಟಿ ಅನ್ನಿಸ್ತು ಅಂದರೆ ಮಾತ್ರ ಒಂದು ಸ್ವಲ್ಪ ಒಂದು 3-4 ಸ್ಪೂನಷ್ಟು ನೀವು ಹಾಲನ್ನ ಸೇರಿಸ್ಕೊಂಡು ಕರೆಕ್ಟ್ ಹದಕ್ಕೆ ತೊಗೊಂಡು ಬರ್ಬೋದು. ಇದು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ, ಅದರಿಂದ ಸ್ವಲ್ಪ ನಾನು ಇದಕ್ಕೆ ಆಯಿಲ್ನ ಸೇರಿಸಿ ಕರೆಕ್ಟಾಗಿರೋಂಥ ಹದಕ್ಕೆ ತೊಗೊಂಡು ಬರ್ತಾ ಇದ್ದೀನಿ. ಅಕಸ್ಮಾತ್ ನೀವು ಹಾಕಿದಾಗ ಕರೆಕ್ಟಾಗೂ ಬರ್ಬೋದು ಅಥವಾ ನಂತರ ತಿಕ್ಕಾಗೂ ಆಗ್ಬೋದು. ಸೊ ನೋಡಿಕೊಂಡು ಸೇರಿಸಿ, ಏನು ಪರವಾಗಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು ಒಂದು ಸರಿ. ನೋಡಿ, ಈ ಹದಕ್ಕೆ ಬರಬೇಕು. ಈಗ ಇದಕ್ಕೆ ಇನ್ನೇನೇನು ಸೇರಿಸ್ಬೇಕು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ಇಲ್ಲಿ ಒಂದು ಮೋಲ್ಡನ್ನು ತೊಗೊಂಡಿದ್ದೀನಿ. ಈ ಮೋಲ್ಡನ್ನ ಸ್ವಲ್ಪ ಹಿಟ್ಟು ಆಯಿಲ್ನ ಅಪ್ಲೈ ಮಾಡಿ ಗ್ರೀಸ್ ಮಾಡಿಕೊಂಡು ಮೇಲ್ಗಡೆ ಹಿಟ್ಟು ಹಾಕಿಟ್ಕೊಂಡಿದ್ದೀನಿ. ಹಾಗೆ ಟೂಟಿ ಫ್ರೂಟಿಗೆ ಸ್ವಲ್ಪ ಮೈದಾ ಸೇರಿಸಿ ಮಿಕ್ಸ್ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಬೇಕಿಂಗ್ ಪೌಡರು ಮತ್ತು ಬೇಕಿಂಗ್ ಸೋಡಾನ ಸೇರಿಸಿ ನಿಂಬೆಹಣ್ಣಿನ ರಸನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಬೇಕಿಂಗ್ ಪೌಡ್ರು ಬೇಕಿಂಗ್ ಸೋಡಾ ಹಾಕಿದ ನಂತರ ನೀವು ಇದನ್ನು ತುಂಬ ಹೊತ್ತು ಇಡೋಗಿಲ್ಲ. ಇದು ಮಿಕ್ಸ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ನೀವು ಕೇಕ್ ಬೇಕ್ ಮಾಡೋದಕ್ಕಿಡಬೇಕು. ಹಾಗಾಗಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದ ನಂತರನೇ ಲಾಸ್ಟಲ್ಲಿ baking powder baking soda add ಮಾಡಬೇಕು. ಅಕಸ್ಮಾತ್ ನೀವೇನಾದ್ರು ಆ್ಯಡ್ ಮಾಡಿ ತುಂಬ ಹೊತ್ತು ತನಕ ಬಿಟ್ಟು ಆಮೇಲೆ ನೀವು ಬೇಕ್ ಮಾಡಲಿಕ್ಕೆ ಹೋದರೆ ಕೇಕು ಸರಿಯಾಗಿ ಬೇಕಾಗಲ್ಲ, ಗಟ್ಟಿ ಗಟ್ಟಿಯಾಗಿ ಬರುತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಾಯಿತು. ನಮ್ಮ ಓವನ್ ಕೂಡ ನಾನು ಮೈಕ್ರೋವೇವ್ನ ಕೂಡ ಫ್ರೀ ಹೀಟಿಗೆ ಇಟ್ಟಿದ್ದೀನಿ. ಹಾಗೆ ಮೋಲ್ಡ್ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ನಾವು ರೆಡಿ ಮಾಡ್ಕೊಂಡಿರೋಂಥ ಮಿಶ್ರಣನ ಸುರ್ಕೊಳ್ಳೋಣ. ನೋಡಿ, ಎಷ್ಟು ಯಾವ ಹದಕ್ಕಿದೆ ಅಂತ ಸುರಿಯೋದ್ರಲ್ಲಿ ಗೊತ್ತಾಗುತ್ತೆ ನಿಮಗೆ.
ಆಲ್ರೆಡಿ ನನ್ನ ಚಾನಲಲ್ಲಿ ಇನ್ನೂ cake recipes ಇದೆ. ಅದರಲ್ಲಿ ನಾನು ಒಂದರಲ್ಲಿ ಓವನಲ್ಲಿ ಮಾಡಿದ್ದೀನಿ OTGಲಿ. ಹಾಗೆ ಹೊರಗಡೆ ಪಾತ್ರೆಲಿಟ್ಟು ಯಾವ ರೀತಿ ಕೇಕ್ ಮಾಡ್ಬೋದು ಅಂತಲೂ ತೋರಿಸಿದ್ದೀನಿ. ನೀವು ಆ ಮೆಥಡಲ್ಲಿ ಕೂಡ ಹಾಗೆ ಮಾಡ್ಕೊಳ್ಬೋದು. ಬಟ್ ಏನು ಅಂದರೆ ನೀವು ಮೈಕ್ರೋವೇವಲ್ಲಿ ಅಥವಾ ಓವನಲ್ಲಿ ಇಟ್ಟಾಗ ನಿಮಗೆ 30 ಮಿನಿಟ್ಸಲ್ಲೆಲ್ಲ ಆಗೋಗುತ್ತೆ. ಆದರೆ ನೀವು ಒಲೆ ಮೇಲೆ ಹೊರಗಡೆ ಪಾತ್ರೆಯಲ್ಲಿಟ್ಟು ಮಾಡಿದಾಗ ನಿಮಗೆ 40 to 45 ಮಿನಿಟ್ಸ್ವರೆಗೂ ಆಗುತ್ತೆ. ಸೊ ನೀವು ನೋಡಿಕೊಂಡು ಬೇಕಾಗಿದೆಯೋ ಇಲ್ಲ ಕೇಕು ಅಂತ ನೋಡಿಕೊಂಡು ನೀವು ಆ ಕೇಕ್ನ ಆಚೆ ತೆಕ್ಕೊಳ್ಬೋದು. ನಾನಿಲ್ಲಿ ಮೈಕ್ರೋವೇವಲ್ಲಿ ಮಾಡ್ತಿರೋದ್ರಿಂದ ನನಗೆ 30 ಮಿನಿಟ್ಸ್ ಸಾಕು. ಅಕಸ್ಮಾತ್ ನಾನು ಏನಾದ್ರು ಪಾತ್ರೆಯಲ್ಲಿ ಇಟ್ಟಿದ್ದರೆ ನನಗೂ ಕೂಡ 45 ಮಿನಿಟ್ಸ್ ಬೇಕಾಗೋದು. ನೋಡಿ, ಇಲ್ಲಿ ಕನ್ವೆನ್ಷನಲ್ ಮೋಡಲ್ಲಿ 170ಗೆ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಮೈಕ್ರೋವೇವ್ದು ಟೆಂಪ್ರೇಚರ್ ಒಂದೊಂದು ಥರ ಇರುತ್ತೆ. ಒಂದೊಂದು 200ಗೆ ಇಟ್ಟರೇ ಈ ಥರ ಬೇಕಾಗುತ್ತೆ, ಕೆಲವೊಂದಕ್ಕೆ 150ಗೆಲ್ಲ ಸಾಕಾಗುತ್ತೆ. ಸೊ ನಿಮ್ಮ ನಿಮ್ಮ ಹತ್ರ ಇರೋ ಮೈಕ್ರೋವೇವ್ದು ಟೆಂಪ್ರೇಚರ್ ಹೇಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಅದ್ರ ಮೇಲೆ ನೀವು ಎಷ್ಟು ಟೆಂಪ್ರೇಚರ್ಗೆ ಇಟ್ಕೋಬೇಕು ನೋಡಿಕೊಂಡು ಇಟ್ಕೊಳ್ಳಿ. ನೋಡಿ, 30 ಮಿನಿಟ್ಸ್ಗೆ 170ಲಿ ಸೆಟ್ ಮಾಡಿಕೊಂಡು ನಾನು ಕೇಕ್ನ ಬೇಕ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಇದು ಕನ್ವೆನ್ಷನಲ್ ಮೋಡಲ್ಲಿ ಇಟ್ಟಿರೋದು, ನಾನು ಮೈಕ್ರೋವೇವಲ್ಲಿ ಇಟ್ಟಿರೋದಾದ್ರೂ. ನೋಡಿ, ನಿಮಗೆ 30 ಮಿನಿಟ್ಸ್ವರೆಗೂ ನಿಮಗೆ ತೋರಿಸ್ತೀನಿ ಎಷ್ಟೆಷ್ಟು ನಿಮಿಷ ಆಗಿದ ನಂತರ ಕೇಕ್ ಎಷ್ಟೆಷ್ಟು ಉಬ್ಕೊಂಡಿದೆ ಅಂತ. ನೋಡಿ, ನಾನು 30 ಮಿನಿಟ್ಸಿಗೆ ಇಟ್ಟಿದ್ದೆ. ಈಗ ನೋಡಿ 10 ಮಿನಿಟ್ಸ್ ನಿಯರ್ ಆಗ್ತಾ ಬಂದಿದೆ. ಸ್ವಲ್ಪ ಕೇಕು ಉಬ್ಕೊಂಡಿದೆ, ಗೊತ್ತಾಗುತ್ತೆ ನಿಮ್ಗೆ ಆವಾಗಲೇ ಹಾಕಿದಾಗ ಎಷ್ಟಿತ್ತು ಈಗ ಎಷ್ಟಕ್ಕೆ ಬಂದಿದೆ ಅಂತ. ಈಗ ನೋಡಿ, ಒಂದು 15 ಮಿನಿಟ್ಸ್ ನಿಯರ್ ಆಗಿದೆ. ಎಷ್ಟು ಪೂರ ಕೇಕು ಮೇಲ್ನವರೆಗೂ ಬಂದಿದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನಾನು ಇದಕ್ಕೆ ಯಾವುದೇ ಥರ ಎಗ್ ಉಪಯೋಗಿಸಿಲ್ಲ, ಮೈದಾ ಉಪಯೋಗಿಸಿಲ್ಲ, ಆದ್ರೂ ಇಷ್ಟು ಫ್ಲಫಿಯಾಗಿ ಬಂದಿದೆ. ನೋಡಿ, ಇನ್ನು ಕೇವಲ 3 ನಿಮಿಷ ಇರೋದು. ನಮ್ಮ ಕೇಕ್ ಆಲ್ಮೋಸ್ಟ್ ಚೆನ್ನಾಗಿ ಬೇಕಾಗಿದೆ, ಕಲರ್ ಕೂಡ ಬ್ರೌನ್ ಆಗಿದೆ. ಆಚೆ ತೆಗೆದ ನಂತರ ನಾನೊಂದ್ಸರಿ ನಿಮಗೆ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಕ್ಲೀನಾಗಿ ಬಂದಿದೆ, ಎಲ್ಲಿ ಕೂಡ ಅಂಟ್ಕೊಂಡಿಲ್ಲ. ಅಕಸ್ಮಾತ್ ನಿಮ್ಗೇನಾದರೂ ಕೇಕ್ ಇಲ್ಲ ಇನ್ನೂ ಸ್ವಲ್ಪ ಹಸಿ ಇದೆ ಅಂತ ಅನಿಸಿದರೆ ಇನ್ನೊಂದು 5-10 ನಿಮಿಷ ಇಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ಕೇಕ್ನ ಅನ್ಮೋಲ್ಡ್ ಮಾಡೋಣ.
ನಾನು ಹೆಚ್ಚಾಗಿ ಹೊರಗಡೆನೇ ಮಾಡಿ ತೋರಿಸ್ತೀನಿ, ಬಟ್ ಮೈಕ್ರೋವೇವಲ್ಲೂ ಕೂಡ ಮಾಡಿ ತೋರಿಸೋಣ ಅಂತೇಳ್ಬಿಟ್ಟು ಇವತ್ತು ಮೈಕ್ರೋವೇವಲ್ಲಿ ಮಾಡಿದ್ದೀನಿ. ಒಂದು ಸಾರಿ ನಾನು OTGಯಲ್ಲಿ ಕೂಡ ಮಾಡಿದ್ದೀನಿ. ಹಾಗೆ ಪಾತ್ರೆಯಲ್ಲಿಟ್ಟು ಕೂಡ ಕೇಕ್ ಮಾಡಿ ತೋರಿಸಿದ್ದೀನಿ. ಅದೆಲ್ಲ ರೆಸಿಪಿಗಳದ್ದು ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಖಂಡಿತ ಚೆಕ್ ಮಾಡಿ ನೋಡಿ. ಇನ್ನೊಂದೇನು ಅಂದರೆ ಟುಟಿ ಫ್ರೂಟಿದ್ದು ವಿಡಿಯೋ ಕೂಡ ನನ್ನ ಚಾನಲಲ್ಲಿದೆ, ಅದನ್ನು ಕೂಡ ನೀವು ಮನೇಲೇ ಈಸಿಯಾಗಿ ಮಾಡ್ಕೊಳ್ಬೋದು. ಅದ್ರದ್ದು ಲಿಂಕ್ ಹಾಕಿರ್ತೀನಿ, ಖಂಡಿತ ಚೆಕ್ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಫ್ಲಫಿ ಆಗಿದೆ. ಇದು ಈ ರೀತಿ ಕೇಕ್ ಇನ್ನು ಬ್ರೇಕ್ ಆಗಿದೆ, ಇದೇನು ಪ್ರಾಬ್ಲಮ್ ಇಲ್ಲ, ನಾರ್ಮಲ್. ಎಲ್ಲ ಬೇಕ್ರಿಗಳಲ್ಲಿ ಕೂಡ ಇದೇ ರೀತಿ ಆಗಿರುತ್ತೆ. ಬಟ್ ಏನು ಅಂದರೆ ಅವರು ಮೇಲೆ ಏನು ಡೆಕೋರೇಷನ್ ಮಾಡ್ತಾರೆ ಆ ಟೈಮಲ್ಲಿ ಮೇಲಿನ ಭಾಗ ಕಟ್ ಮಾಡಿರ್ತಾರೆ. ಸೊ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ನಾರ್ಮಲೇ ಇದು. ನೋಡಿ ಕಟ್ ಮಾಡಿ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಸಾಫ್ಟ್ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಯೆಲ್ಲೋ ಕಲರ್ ಬಂದಿದೆ. ಬೇಕ್ರೀಸಲ್ಲ ಆದರೆ ಎಗ್ ಉಪಯೋಗಿಸ್ತಾರೆ, ಕಲರ್ ಉಪಯೋಗಿಸ್ತಾರೆ, ಮತ್ತು ಅದ್ರದ್ದು ಏನು ಲಿಲ್ಲಿಗಿ ಅಂತ ಏನು ಹೇಳ್ತಾರೆ ಕೇಕ್ ಮಾಡಲಿಕ್ಕೆ, ಅದನ್ನು ಉಪಯೋಗಿಸಿರ್ತಾರೆ. ಬಟ್ ಇಲ್ಲಿ ನಾನು ಅದು ಯಾವುದನ್ನು ಉಪಯೋಗಿಸಿಲ್ಲ. ನಿಮ್ಮ ಕಣ್ಣೆದುರಿಗೆ ಎಲ್ಲ ಮನೆಯಲ್ಲಿ ಸಿಗುವಂಥ ಪದಾರ್ಥನೇ ಉಪಯೋಗಿಸಿ ಮಾಡಿರೋದು. ನೋಡಿ ಎಷ್ಟು ಸಾಫ್ಟಾಗಿದೆ. ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಖಂಡಿತ ಟ್ರೈ ಮಾಡಿ ನೋಡಿ. ಈ ಕೇಕ್ ನಿಮಗೆ ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ರೆಸಿಪಿನ ನೋಡಿ ಮಾಡಿ ಹೇಗೆ ಅನ್ನಿಸ್ತು ಅನ್ನೋದನ್ನು ಖಂಡಿತ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಬೇಕು. ಆವಾಗ ಮಾತ್ರ ನನಗಿನ್ನೂ ಬೇರೆ ಬೇರೆ ರೆಸಿಪಿ ಮಾಡಲಿಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಖಂಡಿತ ರೆಸಿಪಿನ ನೋಡಿ ಮಾಡಿ ಆನಂದಿಸಿ. ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳು.